ಸಿಂಧನೂರು ತಾಲೂಕಿನ ಘನವಾದ ಕೆಲವು ಸಮಸ್ಯೆಗಳ ಕುರಿತು ಮತ್ತು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದ ಆರ್ಟಿಕಲ್ 371(ಜೆ) ವಿಚಾರದಲ್ಲಿ ಈಗಾಗಲೇ ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ, ನಮ್ಮ ಭಾಗದ ಯುವಕರಿಗೆ ಆಗುತ್ತಿರುವ ಅನ್ಯಾಯವನ್ನು ಸರ್ಕಾರದ ಗಮನಕ್ಕೆ ತರುವುದರ ಮೂಲಕ ಅದನ್ನು ಸರಿಪಡಿಸಬೇಕು ಅನ್ನುವಂಥ ಉದ್ದೇಶ. ಇವೆಲ್ಲ ವಿಚಾರಗಳನ್ನು ಚರ್ಚೆ ಮಾಡಬೇಕು ಅಂತ ಹೇಳಿ, ಈಗೇನು ಇದರಲ್ಲಿ ತಿಳಿಸಿರ್ತಕ್ಕಂಥ ವಿಚಾರಗಳನ್ನು ಚರ್ಚೆ ಮಾಡುವ ಉದ್ದೇಶದಿಂದ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಸಿಂಧನೂರು ನಗರದ ಮತ್ತು ತಾಲೂಕಿನ ಎಲ್ಲ ಸಂಘಟನೆಗಳ, ರಾಜಕಾರಣಿಗಳ ಮತ್ತು ನಮ್ಮ ಭಾಗದ ಮಠಾಧೀಶರು ಅವರೆಲ್ಲರನ್ನೂ ಕೂಡ ಈ ಸಮಿತಿಯಲ್ಲಿ ಈ ಒಂದು ಮೀಟಿಂಗ್ಗೆ ನಾನು ಕರೆದಿರ್ತಕ್ಕಂಥದ್ದು. ಇದು ಸತ್ಯ ಗಾರ್ಡನ್ನಲ್ಲಿ ಸಂಡೇ ಬೆಳಗ್ಗೆ 10 ಗಂಟೆಗೆ ಈ ಸಭೆಯನ್ನು ಕರೆಯಲಾಗಿದೆ. ಪ್ರಮುಖವಾಗಿ ನೇಮಕಾತಿ ವಿಚಾರದಲ್ಲಿ ಆರ್ಟಿಕಲ್ 371 ಪ್ರಾರಂಭದಲ್ಲಿ ಸಮಿತಿಯ ರಿಪೋರ್ಟಿನ ಅನುಸಾರ ನಮ್ಮ ಭಾಗದ, ಅಂದರೆ ಕಲ್ಯಾಣ ಕರ್ನಾಟಕ ಭಾಗದ ಹುದ್ದೆಗಳ ನೇಮಕಾತಿಯಲ್ಲಿ 80% ನಮ್ಮ ಭಾಗದ ಯುವಕರಿಗೆ, 20% ಹೊರ ಜಿಲ್ಲೆಯ ಯುವಕರಿಗೆ ಮತ್ತು ರಾಜ್ಯದ ಉಳಿದ ಜಿಲ್ಲೆಗಳಲ್ಲಿ ನಡೆಯುವಂಥ ಯಾವುದೇ ನೇಮಕಾತಿ ವಿಚಾರದಲ್ಲಿ 8% ನಮ್ಮ ಕಲ್ಯಾಣ ಕರ್ನಾಟಕ ಭಾಗದವರಿಗೆ ಮೀಸಲಿರುವಂತಹದ್ದು ಒಂದು ಆದೇಶ ಇರತಕ್ಕಂಥ. ಈ ಆದೇಶವನ್ನು ಉಲ್ಲಂಘನೆ ಪ್ರತಿ ವರ್ಷವೂ ಕೂಡ, ಪ್ರತಿ ನೇಮಕಾತಿ ಸಂದರ್ಭದಲ್ಲೂ ಕೂಡ ಆಗ್ತಾ ಇದೆ ಅನ್ನುವಂಥ ದೂರನ್ನು ನಾವು ಕೇಳ್ತಾ ಇದ್ದೀವಿ. ಮತ್ತು ಇನ್ನೊಂದು, ನೇಮಕಾತಿ ಸಂದರ್ಭದಲ್ಲಿ ಈ ಮೆರಿಟ್ ಸ್ಟೂಡೆಂಟ್ಗಳನ್ನು ಜನರಲ್ ಕ್ಯಾಟಗರಿಗೆ ಹಾಕುವಂಥ ಒಂದು ವಿಚಾರ ಏನಿದೆ, ಅದು ಹೈದರಾಬಾದ್ ಕರ್ನಾಟಕ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದವರು ಇರಲಿ, ಯಾರೇ ಇರಲಿ, ಮೆರಿಟ್ ಲಿಸ್ಟ್ ಮಾಡೋ ಸಂದರ್ಭದಲ್ಲಿ ಮೆರಿಟ್ ವಿದ್ಯಾರ್ಥಿಗಳನ್ನು ಮೆರಿಟ್ ಲಿಸ್ಟಿಗೆ ತಗೊಳ್ಳದೆ ನಮ್ಮ ಭಾಗದ ವಿದ್ಯಾರ್ಥಿಗಳನ್ನು ನಮ್ಮ 371Jಗೆ ಸೇರಿಸುವಂಥದ್ದು ನಡೆದಿರ್ತಕ್ಕಂಥ ಅದರ ಅರ್ಥ ಇದೆ.
ಜನರಲ್ರು ಅವರು
ಜನರಲ್ಲಿಗೆ ಒಳ್ಳೆಯದು ಅಲ್ಲ. ನಮ್ಮಲ್ಲಿ ಜನರಲ್ ಮೆರಿಟ್ ಬಂದಂಥ ವಿದ್ಯಾರ್ಥಿಗಳಿದ್ದರೆ ಅವ್ರನ್ನ ಜನರಲ್ಲಿ ಸೇರಿಸಿದರೆ ಇಲ್ಲಿ ನಮ್ಮಲ್ಲಿ ಸೀಟಿಗೆ ಇನ್ನೂ ಹೆಚ್ಚು ಹುಡುಗರಿಗೆ
ಹಾಂ.
ಇನ್ನೂ ಹೆಚ್ಚು ಉಳಿತಾವ.
ಅವಕಾಶ ಆಗುತ್ತೆ.
ಹಾಗೆ ಆಗುತ್ತಲ್ಲ ಸರ್.
ಇಲ್ಲ, ಅವರು ಅದು ಮಾಡ್ತಾ ಇಲ್ಲ.
ಕಲ್ಯಾಣ ಕರ್ನಾಟಕ ಇಲ್ಲೇ ಹೈಯೆಸ್ಟ್ ಮಾಡ್ಕೊಳಕತ್ತಾರೆ.
ಅವ್ರೇನು ಮಾಡ್ತಾರೆ, ನಮ್ಮ ಮೆರಿಟ್ ಅವರು ಕೂಡ ಇಲ್ಲಿಗೆ ಹಾಕ್ತಾ ಇದ್ದಾರೆ,
ಇಲ್ಲಿ ಹಾಕ್ಯಾರ ಸರ್.
ಹಾಂ ಹಾಂ.
ಹಾಕಿದ್ದಾರೆ. ಹೌದಾ?
ನಮ್ಮ GPTR ಹಾಕಿಲ್ಲ ಸರ್.
ಇಲ್ಲಿದೆ, ಅದು ಪ್ರಾಬ್ಲಮ್ ಇದೆ. ಅದು ನಾನು ರೀಸೆಂಟಾಗಿ ರಾಮುಲು ಅವರು ಇದ್ದಾಗ ನನಗೆ ಈ ನಮ್ಮ ಭಾಗದ ಲೆಕ್ಚರರ್ ಬಂದು ನನ್ನ ಹತ್ರ ಕಂಡು ಬಿದ್ದಾಗ ನಾನು ರಾಮುಲು ಅವ್ರ ಜೊತೆ ಮಾತಾಡಿ ರಾಮುಲು ಅವ್ರ ಆಫೀಸಿಗೆ ನಮ್ಮ ಲೆಕ್ಚರರ್ ಕಳಿಸಿ ಅಲ್ಲಿ ಕೂತ್ಕೊಂಡು ಲೆಕ್ಚರರು ಸರಿಪಡಿಸಿ ಅದು ಮತ್ತೆ ರೀ ಆರ್ಡರ್ ಮಾಡಿಸಿದ್ರು ಉಂಟು.
ಹ್ಞೂ ಹ್ಞೂ ಹ್ಞೂ
ರೀಸೆಂಟಾಗಿ ರಾಮುಲು ಅವರು ಇದ್ದಾಗ ಮೊನ್ನೆ 1.5 ವರ್ಷ 2 ವರ್ಷ ಆಗಿರ್ಬೇಕು ಮೋಸ್ಟ್ಲಿ. ಈ ಗೊಂದಲ ಅವ್ರ ಉದ್ದೇಶಪೂರ್ವಕ ಹಳೆ ಮೈಸೂರು ಭಾಗದಲ್ಲಿ, ಹಳೆ ಮೈಸೂರು ಭಾಗದ ಒತ್ತಡಕ್ಕೆ ಬೆಂಗಳೂರಿನ ಈ KPSCಗೆ ನಡೀತದೆ.
ಹ್ಞೂ.
KPSC ಆಫೀಸ್ನಾಗ ನಡೀತೆ, ಎಲ್ಲಿ ನಡೀತದೆ ಮೀಸಲಾತಿ ಗೊತ್ತಿಲ್ಲ ನನಗೆ ಎಲ್ಲಿ ನಡೀತೆ ಅಂತ. ನಮಗೆ ಇಲ್ಲ, ಇದಕ್ಕೆ ಬರ್ತೇನೆ. ಇದು ನಮ್ಮ ರಾಯಚೂರು ಜಿಲ್ಲೆ ನಮ್ಮ ಯಾರು ರಜಾಕ ಏನು
ರಜಾ
ರಾಜ ಕುತ್ಸೋದು.
ರಜಾಕ್ ಉಸ್ತಾದನು ಕೂಡ ಧ್ವನಿ ಎತ್ತಿರ್ತಕ್ಕಂಥದ್ದು ನನಗೆ ಗೊತ್ತಿರ್ತಕ್ಕಂಥದ್ದು. ನಾನು ಹೋದ ಸಲ ನನ್ನ ಹತ್ರ ಈ ತೊಂದರೆಯನ್ನು ಇಟ್ಕೊಂಡು ನನ್ನ ಹತ್ರ ಬಂದಂಥ ಸಂದರ್ಭದಲ್ಲಿ ನಾನು ರಾಮುಲು ಜೊತೆಗೆ ನೇರವಾಗಿ ಮಾತಾಡಿ, ರಾಮುಲು ಅವರೇ ಅವರ ಆಫೀಸರ್ಸ್ಗೆ ಮಾತಾಡಿ ಸರಿಪಡಿಸೋಂಥ ಕೆಲಸ ನಾನು ಹೋದ ಸಲ ಮಾಡಿದ್ದೆ. ಅದು ನಮ್ಮ ಲೆಕ್ಚರರ್ ನಾಳೆ ಯಾರ್ಯಾರು ಬಂದರು ನನಗೆ ಗೊತ್ತಿಲ್ಲ, ಅಂದಾಜು ಲೆಕ್ಚರರ್ ಮಗನ್ ಬಂದರೆ ಯಾರಾದರೂ ಮಾಹಿತಿ ಸಿಗ್ಬೋದು. ಯಾರು ಅಂತ ನನಗೆ ನನ್ನ ನಂಬರು ಹೆಸರು ನಾನು ತಗೊಳಕ್ಕೆ ಹೋಗಲಿಲ್ಲ. ನಾನು ಈ ಒಂದು ಗೊಂದಲ ಇವತ್ತು ಕೂಡ ಜಾರಿ ಇದೆ. ಒಂದು ಇದು ಒಂದು. ಎರಡನೇದಾಗಿ ಈಗ 8% ಏನಿದೆ, ಆ 8%ನ್ನು ನೀವು ಬೇರೆ ಜಿಲ್ಲೆಯವರಿಗೆ ಅಪ್ಲೈ ಮಾಡಬಾರ್ದು ಅನ್ನುವಂಥ ವಿರೋಧದ ಕೂಗು ಈಗ ಪ್ರಾರಂಭ ಆಗಿದೆ. ಅದು ಒಂದು ನಮ್ಮ ಕಾನೂನು ಸಚಿವರು ಒಂದು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿರ್ತಕ್ಕಂಥದ್ದು ನಾನು ಹೋದ ಸಲ ಪತ್ರಿಕಾಗೋಷ್ಠಿ ಕರೆದಾಗ ನಾನು ಹೇಳಿದ್ದೆ. ಆ ಒಂದು ಪತ್ರದ ಆಧಾರವೂ ಇರ್ಬೋದು ಅಥವಾ ಜನರ ಆ ಭಾಗದ ಜನರ ಅಭಿಪ್ರಾಯವೂ ಇರ್ಬೋದು, ಅದೇನೇ ಇರ್ಬೋದು. ಅದಕ್ಕೆ ಕಾನೂನು ಸಚಿವರು ಆ ಭಾಗದ ಜನರ ಮನವಿಗೆ ಸ್ಪಂದಿಸಿ ಅವರು ಮುಖ್ಯಮಂತ್ರಿಗೆ ಆ ಒಂದು ಲೆಟರ್ ಬರೆದಿರ್ತಕ್ಕಂಥದ್ದು, ಅದನ್ನು ಸರಿಪಡಿಸ್ರಿ ಅನ್ನುವಂಥದ್ದು. ಅದು ಯಾವ ರೀತಿ ಸರಿಪಡಿಸ್ಬೇಕು ಅಂತ ಹೇಳಿದ್ರೆ ಗೊತ್ತಿಲ್ಲ. ಮತ್ತು ಈಗ ಒಂದು ಬೆಂಗಳೂರಲ್ಲಿ ಸಾರ್ವಜನಿಕರ ಒಂದು ಮೀಟಿಂಗ್ ಆಗಿದೆ ಆ ಭಾಗದವ್ರದ್ದು. ರೀಸೆಂಟಾಗಿ ಮೀಟಿಂಗ್ ಆಗಿ ಆ 8% ತೆಗಿಬೇಕು, ಉಳಿದ ಜಿಲ್ಲೆ 24 ಜಿಲ್ಲೆಗಳಿಗೆ ಆ 8% ಏರಬಾರ್ದು ಅನ್ನುವಂಥ ಒಂದು ಕೂಗು ಒತ್ತಡ ಸರ್ಕಾರದ ಮೇಲೆ ಇವತ್ತು ಆಗ್ತಾ ಇದೆ. ಅದಕ್ಕೆ ನಾವು ಈ ಗುಲ್ಬರ್ಗಾದಲ್ಲಿ 3 ದಿವಸದಿಂದ ಒಂದು ಮೀಟಿಂಗ್ ಆಗಿದೆ ನಮ್ಮ ಭಾಗದಲ್ಲಿ ಕೂಡ. ಗುಲ್ಬರ್ಗಾದಲ್ಲಿ ಒಂದು ಮೀಟಿಂಗ್ ಆಗಿ ಅವರು ಕೂಡ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ, 8% ನಮಗೆ ಆಸ್ it is ಉಳಿಸ್ಬೇಕು. ಇವಾಗ ಒಂದು ಸಭೆ ಕರೆದು ಇದನ್ನೊಂದು ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು ಅನ್ನುವಂಥದ್ದು ಉದ್ದೇಶದಿಂದ ನಾನು ಈ ಒಂದು ಸಭೆಯನ್ನು ಕರೆದಿದ್ದೀನಿ. ಜಿಲ್ಲಾ ಕೇಂದ್ರವನ್ನಾಗಿ ಮಾಡಬೇಕು ಅನ್ನುವಂಥದ್ದು ಈಗಾಗಲೇ ಮನವಿ ಪತ್ರಗಳು ಹೋಗಿದ್ದಾವೆ, ಸಣ್ಣ ಪುಟ್ಟ ಸಂಘಟನೆಗಳಿಂದ ಈ ಪ್ರಯತ್ನ ನಡೆದಿದೆ. ಅದಕ್ಕೆ ನಾವೊಂದು ಈ ಒಂದು ಮೀಟಿಂಗ್ನಲ್ಲಿ ಒಂದು ಬ್ರಾಡ್ ಆಗಿ, ಅಂದರೆ ಎಲ್ಲರೂ ಸೇರಿ ನಾವು ಒತ್ತಡ ಹಾಕೋದು ಬೇರೆ ಆಗುತ್ತೆ, ಯಾವುದೋ ಒಂದು ಸಂಘಟನೆ ಒತ್ತಡ ಹಾಕೋಂಥದ್ದು ಪ್ರಶ್ನೆ ಅಲ್ಲ. ಇದು ಆ ಒಂದು ಒತ್ತಡವನ್ನು ಕೂಡ ನಾವು ಹಾಕಬೇಕು ಅನ್ನುವಂಥದ್ದು ಒಂದು. ಮತ್ತು ಈಗ RTO office Lingsugur ಮಾಡ್ಬೇಕಾ ಸಿಂಧನೂರು ಮಾಡಬೇಕು ಅಂತ ಭಾಳ ದಿವಸದಿಂದ ಅದು ವೈರಾಟದಲ್ಲಿದೆ, ಇನ್ನೂ ಕೂಡ ಎಲ್ಲಿ ಆಗಿಲ್ಲ. ಅದಕ್ಕೆ ಆದೇಶ ಆಗಿದೆ. ಆದರೆ ಏನು ಲಿಂಗಸೂರು ಸಿಂಧನೂರು ಅಥವಾ ಲಿಂಗಸೂರು ಮಾಡಬೇಕು ಅಂತ ಒಂದು ಆದೇಶ ಆಗಿದೆ ಹಿಂದಿನ ಸರ್ಕಾರ. ಅದು ರಾಮುಲು ಅವರಿಗೆ ಭಾಳಷ್ಟು ಒತ್ತಡ ಹಾಕಿದ್ರು ಕೂಡ ಅದು ಆಗಲಿಲ್ಲ, ಅಲ್ಲಿನೂ ಮಾಡಂಗಿಲ್ಲ, ಇಲ್ಲಿನೂ ಮಾಡಿಲ್ಲ ಅದು ಇನ್ನು. ಅದಕ್ಕೆ ಇಲ್ಲಿ ಅತಿ ಹೆಚ್ಚು ವಾಹನಗಳ ರಿಜಿಸ್ಟ್ರೇಷನ್ ಆಗುವಂಥ ತಾಲೂಕು ಇದು ಸಿಂಧನೂರು. ರಾಯಚೂರು ಜಿಲ್ಲೆಯಿಂದಲ್ಲ, ನನಗೆ ಅನ್ಸ್ಮಟ್ಟಿಗೆ ಕರ್ನಾಟಕ ರಾಜ್ಯದ ಕೆಲವು ತಾಲೂಕುಗಳ ಪೈಕಿ ಇದು ಒಂದು ತಾಲೂಕು, ಸಿಂಧನೂರು ತಾಲೂಕು ಅತಿ ಹೆಚ್ಚು ವಾಹನಗಳ ಮಾರಾಟ ರಿಜಿಸ್ಟ್ರೇಷನ್ ಆಗುವಂಥದ್ದಾಗಿರೋದ್ರಿಂದ ಇಲ್ಲಿ RTO office ಸಿಂಧನೂರಿಗೆ ಮಾಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಕೂಡ ಈ ಸಭೆ ಮೂಲಕ ನಾವು ಮಾಡಬೇಕು ಅನ್ನುವಂಥದ್ದು ನನ್ನ ಉದ್ದೇಶ. ಎಲ್ಲ ವಿಷಯಗಳ ಬಗ್ಗೆ ಆಸಕ್ತಿ ಉಳ್ಳಂಥವ್ರು ಎಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗವಹಿಸಬೇಕು, ಸೂಕ್ತ ಸಲಹೆಗಳನ್ನು ಕೊಡಬೇಕು ಅಂಥೇಳಿ ನಾನು ಸಾರ್ವಜನಿಕವಾಗಿ ಎಲ್ಲರಿಗೂ ಕೂಡ ವಿನಂತಿ ಮಾಡ್ತೀನಿ. ಆಗಿದ್ದರೂ ಕೂಡ ಟೋಟಲ್ ಲ್ಯಾಂಡ್ ಏನು 200 ಚಿಲ್ಲರೆ ಲ್ಯಾಂಡ್ ಇದೆ, 200 ಎಕರೆ ಚಿಲ್ಲರೆ, ಆ ಲ್ಯಾಂಡಲ್ಲಿ ಕೆರೆ ಆಗಬೇಕು ಅಂತ ಟೆಂಡರ್ ಕರೆದಿದ್ದೀವಿ. ಇವರು ಅವಸರದಲ್ಲಿ ನನ್ನ ಅವಧಿಯಲ್ಲಿ ಇದು ಮುಗೀತೋ ಇಲ್ಲೋ, ನನಗಿದ್ರ ಬೆನಿಫಿಟ್ ಅಂದರೆ ಏನಂತೀವಿ, ಕ್ರೆಡಿಟ್, ಕ್ರೆಡಿಟ್, ಅದೇ ಕ್ರೆಡಿಟ್ ಅಂದರೆ ಹೆಸರೇ.
ಹೆಸರು ಬರುತ್ತೆ, ಹೆಸರು ಬರುತ್ತೆ. ಕನ್ನಡ ಹೆಸರು.
ಆ ಅವಸರದಲ್ಲಿ ಇದನ್ನು ಕಡಿತಗೊಳಿಸಿ
140 ಎಕರೆ.
ಅವಸರ ಅವಸರ ಅದು ಸರಿಯಾಗಿ ನನ್ನ ಅದರಲ್ಲಿ ಹೂಳು ಕೂಡ ಸರಿಯಾಗಿ ತೆಗಿಲಿಲ್ಲ ಒಳಗಡೆ. ಅದು ಇನ್ನೂ ಹೂಳು ತೆಗಿಯೋಕ್ಕೆ ಅವಕಾಶ ಇತ್ತು ಅಲ್ಲಿ ಒಳಗಡೆ. ಇದನ್ನು ಅವಸರ ಅವಸರ ಮಾಡಿದ ಕಾರಣದಿಂದ ಇವತ್ತು ಈ ನೀರಿನ ಅಭಾವವನ್ನು ನಾವು ಇವತ್ತು ಎದುರಿಸ್ತಾ ಇದ್ದೀವಿ. ಆದರೆ ಸರ್ಕಾರ ಅವ್ರದ್ದಿರೋದ್ರಿಂದ, ಹಂಪನಗೌಡರ ಅಧಿಕಾರದಲ್ಲಿ ಇರೋದ್ರಿಂದ ಅವ್ರು ಮುಂಜಾಗ್ರತೆಯಾಗಿ 3-4 ತಿಂಗಳು ಮೊದಲೇ ಇದನ್ನು ಆಲೋಚನೆ ಮಾಡಿ ಮುಂದೆ ಏನು ಮಾಡಬೇಕು ಅನ್ನುವಂಥದ್ದು ಮಾಡಬೇಕಾಗಿತ್ತು ಅಂತಕ್ಕಂಥದ್ದು. ಕೆನಾಲ್ ನೀರು ಬಿಟ್ಟಾಗಾದರೂ ಕೂಡ ಅದನ್ನು ಪೂರ್ತಿ ತುಂಬಿಸ್ಕೊಳ್ಳುವಂಥದ್ದು, ಈ ಕೆರೆಯನ್ನು ಪೂರ್ತಿ ತುಂಬಿಸುವಂಥದ್ದು. ಮತ್ತು ಈ ಕೆರೆ ಒಂದು ಕಡೆ ಬ್ರೀಚ್ ಆದದ್ದು ಅದು ಹಂಗೆ ಇದ್ದಂಗೆ ರಿಪೇರಿ ಆಗಿಲ್ಲ, ಇನ್ನು
ಹ್ಞೂ.
ಆಗಿಲ್ಲ. ಹಳದ ಕಡೆ ಬ್ರೀಚ್ ಏನಾಗಿದೆ ಅದು ಹಂಗೆ ಇದೆ. ಇದು ಹಂಪನಗೌಡರು MLA ಆಗಿ ಹೋದ್ರು, ನಾಡಗೌಡರು MLA ಆಗಿ ಹೋದ್ರು, ಮತ್ತೆ ಹಂಪನಗೌಡರು MLA ಆಗಿದಾಗ ಈ ಸಮಸ್ಯೆ ಸಮಸ್ಯೆ ಆಗಿ ಕೂತ್ಕೊಂಡಿದೆ. ಇವತ್ತೇನೋ ಯಾರ್ಯಾರೋ ಕೆರೆಗಳು ಖರೀದಿ ಮಾಡಿದ್ದಾರೆ, ಯಾರು ನಮ್ಮ
ಛತ್ರಪ್ಪ ಛತ್ರಪ್ಪ ಛತ್ರಪ್ಪ.
ಒಂದು ತಾತ್ಕಾಲಿಕ ಸರ್.
ಉಪ್ಪಾರ ಛತ್ರಪ್ಪಂದು ಖರೀದಿ ಮಾಡಿ ತಾತ್ಕಾಲಿಕ ನೀರು ಇರುತ್ತಂತ ತಗಂತಾರೆ, ತಾತ್ಕಾಲಿಕ ಮತ್ತೆ ಅದೇನು ಕಾಯಂ ಅಲ್ಲ
ಮರ್ಯಪ್ಪ.
10 ಲಕ್ಷ ರೂಪಾಯಿ ವೇಸ್ಟ್ ಆಯ್ತು ಸರ್.
ಅಂತ ಅನ್ನುವಂಥದ್ದು. ಯಾಕಂದ್ರೆ ಇಲ್ಲಿ ನೀರೇ ಬೀಳಲ್ಲ ಮತ್ತು ಬಿದ್ದರೂ ಉಪ್ಪು ನೀರು ಬೀಳ್ತವೆ ಅನ್ನೋದು ಗೊತ್ತಿದ್ದು ಕೂಡ ಇವರು ಬೋರ್ ಹಾಕಿದೀವಿ ಅಂತ ಹೇಳ್ತಾರೆ ಅಂತಂದರೆ ಇದು ನನಗನ್ಸಿಗೆ ನಂಬಿಕೆಗೆ ದೂರ ಅಂತ ಅನ್ನೋದು ಎರಡು ಮಾತಿಲ್ಲ ಅನ್ನುವಂಥದ್ದು. ಯಾಕಂದ್ರೆ ಏನೋ ಒಂದು ಅವ್ಯವಹಾರ ಇದರಲ್ಲಿ ನಡೆದಿದೆ ಅನ್ನೋದು ನನಗೆ ಅನುಮಾನ ಬರ್ತದೆ ಅನ್ನೋದು. ಅದು ಇರಲ್ಲ, ಏನೇ ಆಗಿರಲಿ ಅದು ಬಳಕೆಗಾರರು ಬರ್ತವೆ. ಬೋರ್ ಹಾಕಿದ್ರೆ ಕೆಲವು ಬಳಕೆಗೆ ಬರ್ತಾವೆ. ಭಾಳ ಉಪ್ಪು ಬೀಳುವಂಥ ಪ್ರದೇಶ ನಮ್ಮದು, ಉಪ್ಪು ಬಳಕೆಗೆ ಕೂಡ ಬರಲ್ಲ ಅದು ಬೋರ್ ಹಾಕಿದ್ರೆ. ಬೋರ್ ಸಿನ್ನೂರಾಗ ಹಾಕೋ ಅವಶ್ಯಕತೆ ಇಲ್ಲ ನನಗೆ ತಿಳಿದ ಮಟ್ಟಿಗೆ. ಅದು ಯಾವ ಪೀರಿಯಡ್ನಾಗ ಹಾಕ್ಯಾರ, ಈ ಪೀರಿಯಡ್ನಾಗ ಆಗಿರಲಿಕ್ಕಿಲ್ಲ ಅಂತ ಅನ್ಸುತ್ತೆ ನನಗೆ. ಹಿಂದೆ ಯಾವ ಪೀರಿಯಡ್ನಾಗ ಆಗ್ಯಾವ ಹಳೆ ಲೆಕ್ಕ ಹೇಳ್ತಾರೆ. ನನ್ನ ಬಿಡಿ ಹುಡುಕಾಡಿದ್ರೆ ನಿಮ್ಗೆ ಒಂದು 20 ಬೋರ್ ಸಿನ್ನೂರ ಸಿಗ್ಲಿಕ್ಕಿಲ್ಲ ಅಂತ ನನ್ನ ಅಭಿಪ್ರಾಯ. ಇನ್ನೂರು ಹೇಳ್ತಾರೆ, ಹುಡುಕಾಡಿದ್ರೆ ಒಂದು 20 ಬೋರ್ ಸಿಗ್ಲಿಕ್ಕಿಲ್ಲ ಅಂತ ನನಗೆ ಅನಿಸ್ತದೆ. ಬಟ್ ದುರಂತ, ಸಿನ್ನೂರು ತಾಲೂಕಿನ ದುರಂತ ಮತ್ತು ಮೈ ಮರೆತಿರ್ತಕ್ಕಂಥದ್ದು. ಇಲ್ಲ ರಾಜಕಾರಣಿಗಳ ಮೈ ಮರೆಯೋದು ಇದೆಯಲ್ಲ, ಆ ಮೈ ಮರುವು ಬರೇ ನಮಗೆ ಅಧಿಕಾರ ಬೇಕು ಅನ್ನೋ ಒಂದು ಆಕಾಂಕ್ಷೆ ಬಿಟ್ಟರೆ ಈ ವಿಷಯಗಳಷ್ಟು ಮಹತ್ವ ಅನ್ನೋದ್ರ ಬಗ್ಗೆ ಅವರಿಗೆ ತಿಳುವಳಿಕೆ ಇಲ್ಲ ಅಂತಲ್ಲ, ಆದರೆ ಯಾಕೆ ಉಪೇಕ್ಷೆ ಮಾಡ್ತಿದ್ದಾರೆ ಇದನ್ನು ಅಂತಕ್ಕಂಥದ್ರ ಬಗ್ಗೆ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ.